ಇವರು RashidaBadsha. Uttarakannada ಜಿಲ್ಲೆಯ ಭಟ್ಕಳ ಎಂಬಲ್ಲಿ ಶಿಕ್ಷಣ ಕ್ರಾಂತಿಯನ್ನ ಸೃಷ್ಟಿಸಿದ ಮಾದರಿಯುತ ಮಹಿಳೆ. ಪ್ರಸ್ತುತ ಭಟ್ಕಳ ತಾಲೂಕು 90% ಸಾಕ್ಷರತೆ ಹೊಂದಿರಲು ಪ್ರಮುಖ ಕಾರಣಕರ್ತರಲ್ಲಿ RashidaBadsha ಎಂದರೆ ತಪ್ಪಾಗಲಾರದು. ಇವರು uttarakannada ಮಣ್ಣಿನ ಮಗ ಎಂದೇ ಪ್ರಸಿದ್ಧರಾದ ಶಂಸುದ್ದೀನ್ ಜುಕಾಕುರರವರ ಪುತ್ರಿ. Uttarakannada ಜಿಲ್ಲೆಯಲ್ಲಿ 1919ರಲ್ಲಿ ಶಿಕ್ಷಣ ವ್ಯವಸ್ಥೆಗೆ ನಾಂದಿ ಹಾಡಿದ ಶಂಸುದ್ದೀನ್ ಜುಕಾಕುರವರು ಅಂದಿನ ಕಾಲದಲ್ಲಿ ಶಿಕ್ಷಣದ ಮೇಲಿನ ಅಸಡ್ಡೆ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆಯು ಅವರನ್ನ ಹಿಮ್ಮೆಟ್ಟಿಸಿದ್ರು. ತನ್ನಿಂದಾಗುವ ಗರಿಷ್ಠ ಪರಿಶ್ರಮ ವಹಿಸಿ ತಮ್ಮ ನಾಡಿನ ಸಾಕ್ಷರತೆಯ ಅಭಿವೃದ್ಧಿಗಾಗಿ ದುಡಿದ್ರು. ಅವರ ನಂತರ ತನ್ನ ತಂದೆಯ ಅದೇ ಚರ್ಚೆಯನ್ನ ಅನುಸರಿಸುತ್ತಾ ಸಮಾಜದ ಶಿಕ್ಷಣ ಅಭಿವೃದ್ಧಿಯ ಹಾದಿಯಲ್ಲಿ ನಡೆದವರಾಗಿದ್ದಾರೆ ಶ್ರೀಮತಿ RashidaBadsha. ಮಹಿಳೆಯರ ಮೇಲೆ ನಾನಾ ರೀತಿಯ ಕಟ್ಟುಪಾಡುಗಳನ್ನ ಹೇರ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆಯೇ ಸೀಮಿತವಾಗಿಸ್ತಾ ಇದ್ದ ಅಂದಿನ ಕಾಲದಲ್ಲಿ ತಮ್ಮ ನಾಡಿನಲ್ಲೇ ಮೊದಲ ಬಾರಿಗೆ ಪ್ರೌಢಶಾಲೆಯ ಮೆಟ್ಟಿಲೇರಿದ ಮೊದಲ ಹೆಣ್ಣು ಮಗಳಾಗಿದ್ರು RashidaBadsha. ಆದ್ದರಿಂದಲೇ ತಾನು ಅಧ್ಯಯನವನ್ನ ಪೂರ್ಣಗೊಳಿಸಿದ ರಶೀದಾರವರು ಮಹತ್ವವಾದ ತೀರ್ಮಾನವೊಂದನ್ನ ಕೈಗೊಳ್ತಾರೆ. ಸಮಾಜದಲ್ಲಿ ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಾ ಸಾಮುದಾಯಿಕ ಧೋರಣೆಗಳಲ್ಲಿ ಬಂದಿಯಾಗಿರುವ ನನ್ನ ನಾಡಿನ ಎಲ್ಲ ಹೆಣ್ಣು ಮಕ್ಕಳು ತನ್ನಂತೆಯೇ ಕಲಿತು ವಿದ್ಯಾವಂತರಾಗಬೇಕು. ಭವಿಷ್ಯದಲ್ಲಿ ನಮ್ಮ ಮಹಿಳೆಯರು ಹೇಗೆಯೇ ಪಂಜರದ ಪಕ್ಷಿಯಾಗಿರದೆ ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂತಾಗಬೇಕು ಎಂದು ಆಲೋಚಿಸಿದ್ರು. ಮನೆ ಮನೆಗಳಿಗೆ ಹೋಗಿ ಹಲವು ಪೋಷಕರಲ್ಲಿ ಮಾತನಾಡಿ ಒಪ್ಪಿಸಿ ಹೇಗೋ ಕೊನೆಗೆ 5 ಹೆಣ್ಣು ಮಕ್ಕಳಿಂದ ಅಂಜುಮಾನ್ ಬಾಲಕಿಯರ ಪ್ರೌಢಶಾಲೆಯನ್ನ ಪ್ರಾರಂಭಿಸಿದ್ರು. ಆದರೆ ದಿನ ಕಳೆದಂತೆಯೇ ಹಲವು ಮಕ್ಕಳು ಶಾಲೆಯತ್ತ ಆಕರ್ಷಿತರಾಗಿ ದಿನೇ ದಿನೇ ತರಗತಿಗಳು ತುಂಬತೊಡಗಿದ್ವು. ಇದೀಗ 1000ಕ್ಕೂ ಹೆಚ್ಚಿನ ಮಕ್ಕಳು ಪ್ರಸ್ತುತ ಸಂಸ್ಥೆಯಲ್ಲಿ ವ್ಯಾಸಂಗವನ್ನ ನಡೆಸ್ತಾ ಇದ್ದಾರೆ. ಅಂಜುಮಾನ್ ಸಂಸ್ಥೆಯಲ್ಲಿ ಪ್ರಭಾರ ಶಿಕ್ಷಕಿಯಾಗಿ ಕಲಿಸ್ತಾ ಇದ್ದ ಬಾದ್ಶಾರವರಿಗೆ ತಾನು ಇನ್ನು ಕಲಿಯಬೇಕೆಂಬ ಶಿಕ್ಷಣದ ಮೇಲಿನ ಹಂಬಲ ತಣಿದಿರಲಿಲ್ಲ. ಹಾಗಾಗಿ ಕೆಲವು ಕಾಲ ವಿರಾಮ ತೆಗೆದುಕೊಂಡು ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಬಿಎಡ್ ಪೂರ್ಣಗೊಳಿಸಿದ್ರು. ರಶೀದಾ ಬಾದ್ಶಾರವರ ಸಮಾಜಾಭಿವೃದ್ಧಿಯ ಪಯಣ ಇಷ್ಟಕ್ಕೆ ಮುಗಿಯೋದಿಲ್ಲ. ಬಾಲಕಿಯರಿಗಾಗಿ ಪ್ರೌಢಶಾಲೆಯನ್ನೇ ಆರಂಭಿಸಿದ ಕೆಲವು ವರ್ಷದಲ್ಲೇ ಪದವಿ ಕಾಲೇಜು ಮತ್ತು 1995 ದಿಲ್ಲಿ ಪ್ರೀ ಯೂನಿವರ್ಸಿಟಿ ಕಾಲೇಜನ್ನು ಆರಂಭಿಸಿ ಬೆಳೆಯುತ್ತಿರುವ ಮಕ್ಕಳ ಶಿಕ್ಷಣಕ್ಕೆ ಸುಲಭ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಭಟ್ಕಳ ತಾಲೂಕಿನಾದ್ಯಂತ ಜನರೆಡೆಯಲ್ಲಿ ರಶೀದಾ ಬಾದ್ಶಾರವರು ಮಾಸ್ತಾರ್ನಿ ಎಂದೇ ನಾಮಾಂಕಿತರಾಗಿದ್ದಾರೆ. ರಶೀದಾರವರ ಪ್ರಭಾವ ಇಲ್ಲದಿದ್ದಲ್ಲಿ ಇಂದು ಭಟ್ಕಳವು ಶಿಕ್ಷಣದಲ್ಲಿ ಎಷ್ಟೊಂದು ಮುಂಚೂಣಿಯಲ್ಲಿ ಇರ್ತಾ ಇರಲಿಲ್ಲ. 70ರ ದಶಕದಿಂದ 2000 ಇಸವಿವರೆಗಿನ ಭಟ್ಕಳದ ಎಲ್ಲ ವಿದ್ಯಾವಂತ ಮಹಿಳೆಯರು ತಮ್ಮ ಜೀವನದ ಯಾವುದಾದರೂ ಒಂದು ಹಂತದಲ್ಲಿ ರಶೀದಾ ಬಾದ್ಶಾರವರ ಶಿಷ್ಯಂದಿರಾಗ್ತಾರೆಂದ್ರೆ ಅತಿಶಯೋಕ್ತಿಯಾಗಲಾರದು ಎಂದು ಸ್ವತಃ ಭಟ್ಕಳಿಯರೇ ಹೇಳುವುದೂ ಉಂಟು. ಸುಮಾರು 30 ವರ್ಷಗಳಲ್ಲಿ ಪ್ರೀ ಯೂನಿವರ್ಸಿಟಿ ಕಾಲೇಜು ಹಾಗೂ ಪದವಿ ಕಾಲೇಜುಗಳ ಶಿಕ್ಷಕಿಯಾಗಿ, ಪ್ರಾಂಶುಪಾಲರಾಗಿ ಹೀಗೆ ಹತ್ತು ಹಲವು ಶಿಕ್ಷಣದ ರಂಗಗಳಲ್ಲಿಯೇ ರಶೀದಾ ಬಾದ್ಶಾರವರು ನಿರತರಾಗಿದ್ದರು. ಶಿಕ್ಷಣದ ಹಾದಿಯಲ್ಲಿ ಸುಮಾರು 3 ದಶಕಗಳನ್ನು ಸವೆಸಿದ್ದೇನೆ. ಹಿಂದೆ ನಾನು ಕಲಿಸಿದ ಮಕ್ಕಳು ಇಂದು ನನ್ನಲ್ಲಿ ಕಲಿಯುತ್ತಿದ್ದಾರೆ. ಅದನ್ನ ಕಾಣುವಾಗ ಅಪಾರ ಸಂತೋಷವೂ ಆಗುತ್ತದೆ ಎಂದು ಬಾದ್ಶಾ ಹೇಳುತ್ತಾರೆ. 2003ರಲ್ಲಿ ಇವರಿಗೆ ಪಾರ್ಕಿನ್ಸನ್ಸ್ ಕಾಯಿಲೆ ಇರುವುದು ಪತ್ತೆಯಾದಾಗಲೂ ತನ್ನ ಸೇವೆಯಲ್ಲಿಯೇ ಮುಂದುವರೆದು ಪಿಯುಸಿ ಮತ್ತು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರಾಗಿದ್ದುಕೊಂಡು 2007ರಲ್ಲಿ ನಿವೃತ್ತಿಯನ್ನ ಹೊಂದಿದ್ರು. ನಂತರ ಸಮಾಜ ಸೇವೆ ಹಾಗೂ ಮಹಿಳಾ ಸಬಲೀಕರಣ ಇತ್ಯಾದಿಗಳಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ಳುತ್ತಾ ಮುಂದೆ ತನ್ನ 73ನೇ ಇಳಿ ವಯಸ್ಸಿನಲ್ಲೂ 2012ರಲ್ಲಿ ಸ್ಥಾಪಿಸಿದ ಅಂಜುಮಾನ್ ಮಹಿಳಾ ಸಲಹಾ ಸಮಿತಿಯ ಅಧ್ಯಕ್ಷರಾಗಿ ನೇಮಕಗೊಂಡರು. ಹೀಗೆ ಹೇಳ್ತಾ ಹೋದ್ರೆ ಇನ್ನು ಹಲವಿದೆ. ತನ್ನ ಆಯುಷ್ಯದ ಬಹುಪಾಲನ್ನ ಸಮುದಾಯದ ಶಿಕ್ಷಣ ಅಭಿವೃದ್ಧಿಗಾಗಿ ಮುಡಿಪಾಗಿಟ್ಟು ಒಂದು ಸುಶಿಕ್ಷಿತ ಸಮಾಜವನ್ನ ರೂಪಿಸಿದ RashidaBadsha ಇವರಿಗೆ Kannada Muslim Okkuta ದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.